ನಮಸ್ಕಾರ ವೀಕ್ಷಕರೇ, ನಿಮ್ಮ ಯಾರ ಮನೆಯಲ್ಲಿ ಕೆಟ್ಟ ಶಕ್ತಿ ಪ್ರವೇಶವಾಗಿದ್ದರೂ, ಭೂತ ಪ್ರೇತ ಪೀಡೆ ಪಿಶಾಚಿ ಜೀನ ಆಗಿರಲಿ, ಬ್ರಹ್ಮ ರಾಕ್ಷಸನೇ ಆಗಿರಲಿ, ಕೆಟ್ಟ ಶಕ್ತಿಗಳ ಕರಿ ಛಾಯೆ ಒಳಪ್ರವೇಶಿಸಿ ವಿಪರೀತವೆಂಬಂತೆ ತೊಂದರೆ ಕೊಡುತ್ತಿದ್ದಲ್ಲಿ ಹಾಗೂ ಕೆಟ್ಟದಾಗಲೆಂದು ಮಾಡಿಸಿದ್ದಲ್ಲಿ ನಾನು ಹೇಳಿದ ಈ ಉಪಾಯ ಮಾಡಿದರೆ ನೀವು ಅದರಿಂದ ಪರಿಹಾರವನ್ನು ಪಡೆಯಬಹುದು. ಮನೆಯಲ್ಲಿ ದುಡ್ಡು ನಿಲ್ಲುತ್ತಿಲ್ಲ, ಶಾಂತತೆ ಇಲ್ಲ, ಮನೆಯಲ್ಲಿ ಮಕ್ಕಳು ಗಂಡ ಹೆಂಡತಿ ನಡುವೆ ಜಗಳ ಸಂಭವಿಸಿದ್ದಲ್ಲಿ ಇದು ಈ ಮೇಲಿನ ಲಕ್ಷಣಗಳನ್ನು ಸೂಚಿಸಿದರೆ ಭೂತ ಪ್ರೇತ ಜೀನ ಬ್ರಹ್ಮರಾಕ್ಷಸನ ಕಾಡಾಟ ಆಗಿದೆ ಎಂದು ಖಚಿತಪಡಿಸುತ್ತದೆ. ತಂತ್ರ ಮಂತ್ರಗಳ ಪ್ರಯೋಗದ ದೋಷವಿದ್ದಲ್ಲಿ ಯಾವುದೇ ಶನಿವಾರ ಬಿಲ್ವ ವೃಕ್ಷದ ಬೇರನ್ನು ಪ್ರಾತಃ ಕಾಲದಲ್ಲಿ ಪೂಜಿಸಿ ಕಿತ್ತು ತಂದು ಕರೆಯ ಹೊಸ ವಸ್ತ್ರದಲ್ಲಿಟ್ಟು ಇದರೊಟ್ಟಿಗೆ ಉಂಡೆ ಸುಪಾರಿಯೊಂದನ್ನು ಇಟ್ಟು ಕಟ್ಟಲಾಗಿ ಮನೆಯ ಮುಖ್ಯ ದ್ವಾರದ ಒಳಭಾ ಒಳಭಾಗದ ಹೊಸ್ತಿಲಿನಲ್ಲಿ ಬಾಗಿಲಿಗೆ ಮೇಲೆ ಕಟ್ಟಬೇಕು. ಅಂದರೆ ಯಾವುದೇ ಶನಿವಾರದಲ್ಲಿ ನೀವು ಬಿಲ್ವ ವೃಕ್ಷದ ಬೇರನ್ನು ಒಂದು ಎರಡು ಬೇರನ್ನು ತೆಗೆದುಕೊಂಡು ಬಂದು ಅರಿಶಿನ ಕುಂಕುಮ ಹಚ್ಚಿ ಪೂಜಿಸಿ ಕರೆಯ ಬಟ್ಟೆಯಲ್ಲಿ ಎರಡು ಗಂಟು ಕಟ್ಟಿ ಒಂದು ಅಡಿಕೆ ಅದರಲ್ಲಿಟ್ಟು ಮನೆಯ ಮುಖ್ಯದ್ವಾರದ ಒಳಭಾಗದಲ್ಲಿ ಮೇಲೆ ತೂಗು ಹಾಕಿದಲ್ಲಿ ನೀವು ಪರಿಹಾರವನ್ನು ಪಡೆಯಬಹುದಾಗಿದೆ. ಅದೆಂತಹ ಪ್ರಚಂಡ ಶಕ್ತಿಯುಳ್ಳ ಭೂತ ಪ್ರೇತಗಳು ಹೇಳ ಹೆಸರಿಲ್ಲದಂತೆ ಓಡಿ ಹೋಗುವುದರಲ್ಲಿ ದೂಸ್ರಾ ಮಾತೇ ಇಲ್ಲ. ಕಾರಣ ಎಲ್ಲ ಗಣಗಳಿಗೂ ದೇವಾನುದೇವತೆಗಳಿಗೂ ಹದಿನಾಲ್ಕು ಲೋಕಕ್ಕೂ ಒಡೆಯನೆನಿಸಿದ ಸಾಕ್ಷಾತ್ ಪರಮೇಶ್ವರನ ಅಧೀನದಲ್ಲ. ಈ ಉಪಾಯ ಸಕಲ ದೇವಗಳ ರಾಜನಾದ ಮಹಾಪುರುಷ ಶಿವ ದೇವರದು. ಆದ ಕಾರಣ ನೀವು ಇದರಲ್ಲಿ ವಿಶ್ವಾಸ ಇರಿಸಬಹುದು, ಪಕ್ಕಾ ಪರಿಹಾರ ಪಡೆಯಬಹುದು. ಅದನ್ನು ಒಳ ಹೊಸ್ತಿಲಲ್ಲಿ ಪೂಜಿಸಿ ಕಟ್ಟುವಾಗ ಶಿವ ಮಂತ್ರವನ್ನು ಹೇಳಿ ಕಟ್ಟಿದರೆ ಉತ್ತಮ.